ಬಳಕೆ ಮಾಡ್ಕೊಂಡು ಬಂದಿದ್ದೀವಿ ಇಟ್ ಇಸ್ ನಾಟ್ ಎ ಕಮ್ಯುನಲ್ ಇಶ್ಯೂ ಅಷ್ಟೇ ಬೇರೆ ಯಾರಾದರೂ ಕೂಡ ಚರ್ಚೆ ನೀವು ಅದೇ ಸರ್ ಚರ್ಚೆ ಆಗುತ್ತೆ ಅಂತ ಅಂದರೆ ನೀವು ಮೋಸ್ಟ್ ಸ್ಟ್ರಾಂಗ್ ಇದ್ದೀರಾ ಅದಕ್ಕೆ ಚರ್ಚೆ ಮಾಡ್ತಾ ಇದ್ದಾರೆ ಎಲ್ಲ ಮಾತಾಡೋದ್ರಿಂದ ಕುಂಭಮೇಳ ನಮ್ಮ ನೀರು ಗಂಗಾಜಲ ಕಾವೇರಿ ಇವೆಲ್ಲ ನಮ್ಮ ಪವಿತ್ರವಾದಂಥ ನದಿಗಳು ಅದು ಏನೋ ಮೊದಲಿಂದ ಕೂಡ ಒಂದು ಪದ್ಧತಿ ಅವರ ಧರ್ಮದಲ್ಲಿ ಬಂದಿದೆ ಅಷ್ಟು ಬಿಟ್ಟು ಅದರಲ್ಲಿ ಯಾವ ರಾಜಕಾರಣ ಇಲ್ಲ ಯಾವ ರಾಜಕಾರಣ ಬೆಟ್ಟು ನಾನು ಸ್ಟಾರ್ಟಿಂಗ್ ಹೇಳಿದ್ದೀನಿ ಇದರಿಂದ ಪೊಲಿಟಿಕಲೈಸ್ ಮಾಡ್ಕೊಂಬಲ್ಲ ಈ ಗಣೇಶನ ಹಬ್ಬ ಮಾಡ್ತಾ ಇದ್ದೀವಿ ಏನೇ ಶಿವರಾತ್ರಿ ಹಬ್ಬ ಮಾಡ್ತಾ ಇದ್ದೀವಿ ಈಗ ನಮ್ಮ ಸ್ಪೀಕರ್ ಅವರು ಕುಂಭಮೇಳಕ್ಕೆ ಮೇಳಕ್ಕೆ ಸ್ಪೀಕರ್ ಹೇಳೋದು ಕುಂಭಮೇಳಕ್ಕೆ ಮೇಳಕ್ಕೆ ಹೋಗ್ಬೇಕು ಅಂತ ನನಗೆ ಪರ್ಸನಲ್ ಆಗಿ ಮತ್ತು ಜೆ ಇವರು ಫೈನಾನ್ಸ್ ಮಿನಿಸ್ಟರ್ ನಾನು ರಿಕ್ವೆಸ್ಟ್ ಮಾಡ್ಕೊಂಡು ನಾನು ಅಲ್ಲಿ ಆರ್ಗನೈನ್ ನೋಡ್ಕೊಂಡು ಬಂದಿದ್ದೀನಿ ನಿಮ್ದು ಆರ್ಗನೈಷನ್ ಮಾಡಿದ್ದೆ ನೀನು ಅಷ್ಟೇ ತಿಳ್ಕೊಂಡು ಅದನ್ನು ಕೂಡ ಆರ್ತಿ ಆರ್ತಿ ಬಗ್ಗೆ ನಾನು ಅವ್ರು ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀನಿ ನಾವೇ ಕಾವೇರಿ ಆರ್ತಿ ಮಾಡಬೇಕು ಅಂತಿದ್ದೀವಲ್ಲ ಅದ್ರ ಬಗ್ಗೆ ತಿಳ್ಕೊಂಡು ಬಂದಿದ್ದೀವಿ ಡ್ರಾವರ್ ನೋವು ವಿಚಾರ ಇಲ್ಲ ಅನುಭವ ನೋಡಿದ ಕಣ್ಣಲ್ಲಿ ನೋಡಿದಾಗೆ ಅವರ ವಿರೋಧ ಮಾಡಿದೀವಿ ಸಾವಿರಾರು ಜನ ವಿರೋಧ ಮಾಡಲಿ ನನ್ನ ನಂಬಿಕೆ ಈಗ ನಾನು ನೋಡೋಣ ಕೆಲವು ಮಟ್ಟಕ್ಕೆ ಹೋಗ್ತೀನಿ ನಮ್ಮವರೇ ಕೇಳ್ತಾರೆ ನಮ್ಮ ಮಟ್ಟಿಗೆ ಬರಲ್ಲ ನೀನು ಅಲ್ಲಿಗೆ ಹೋಗ್ತಾ ಇದ್ದೇನೆ ನೀನು ಇಟ್ ಮೈ ಬಿಲೀಫ್ ನನಗೆಲ್ಲಿ ಒಳ್ಳೇದಾಗ್ತದೆ ಅಲ್ಲಿ ಹೋಗ್ಬೇಕಲ್ಲ ನಾನು ಈಗ ನನ್ನ ನನ್ನ ಕ್ಷೇತ್ರದಲ್ಲಿ ನಾನು ಓಟ್ ಹಾಕ್ದವರೆಲ್ಲ ಪರಿಷ್ಠು ಜಾತಿ ಪರಿಷ್ಠ ಪಂಗಡದವರಪ್ಪ ನೈಂಟಿ ಪರ್ಸೆಂಟ್ ಓಟ್ ಹಾಕ್ತಾರೆ ನನ್ನ ಕ್ಷೇತ್ರದಲ್ಲಿ ನೈಂಟಿ ನೈನ್ ಪರ್ಸೆಂಟ್ ಬ್ರಾಹ್ಮಣರು ನನಗೆ ಓಟ್ ಆಗ್ತಾರೆ ಗೊತ್ತಾ ನಿಮಗೆ ನೈಂಟಿ ನೈನ್ ಪರ್ಸೆಂಟ್ ಬ್ರಾಹ್ಮಣ್ಸ್ ನಮ್ಮ ಕ್ಷೇತ್ರದ ಕೊಟ್ಟ ಬಿ ಬ್ರಾಹ್ಮಣ ಎಲ್ಲ ಬಿಜೆಪಿ ಅಂತ ಮಾಡ್ಬೇಕಾಗ್ತದೆ ಗೊತ್ತು ಹೆಂಗ ಗೊತ್ತು ಜಾತಿ ಮೇಲೆ ನಾವು ರಾಜಕಾರಣ ಮಾಡೋದಿಲ್ಲ ನಾನೇನಿದ್ರು ನೀತಿ ಮೇಲೆ ರಾಜಕಾರಣ ಮಾಡೋದು ಕಾಂಗ್ರೆಸ್ ಪಾರ್ಟಿ ಅಂದರೆ ಎಲ್ಲ ಪಾರ್ಟಿ ಕಾಂಗ್ರೆಸ್ ಧರ್ಮ ಅಂದರೆ ಎಲ್ಲರೂ ಧರ್ಮ ನಮ್ಮ ಪಕ್ಷದಲ್ಲೂ ಕೂಡ ಎಲ್ಲರೂ ಒಟ್ಟು ತೆಗೆದುಕೊಂಡು ಹೋಗೋದು ನಮ್ಮ ಪಕ್ಷದ ವಿಷಯ ನಾವು ಯಾರಿಗೆ ಸ್ಥಾನ ಕೊಡ್ಬೇಕಾದ್ರೆ ಎಲ್ಲ ಧರ್ಮದವ್ರಿಗೂ ಲೆಕ್ಕಾಕೆ ನಾನು ಕೊಡಬೇಕು ಈಗ ಸರ್ಕಾರ ಈಗ ವಿಧಾನಸೌಧದಲ್ಲಿ ನಾನು ಕೂತಿದ್ದೀನಿ ಡೆಪ್ಟಿ ಸಿ ಎಮ್ ಮೀಟಿಂಗ್ ಧಾರ್ಮಿಕ ಇಲಾಖೆನ ಮುಚ್ಚಿಬಿಡಿಬಿ ಮತ್ತೆ ವಕ್ ಬೋರ್ಡ್ನ ಮುಚ್ಚಿಬಿಡಿ ಮತ್ತೆ ಬಿ ಜೆ ಪಿಯವ್ರು ಯಾಕೆ ಧಾರ್ಮಿಕ ವಕ್ ಬೋರ್ಡ್ನ ಮುಚ್ಚೋಕ್ಕಾಗಲಿಲ್ಲ ಕ್ರಿಶ್ಚಿಯನ್ ಡೆವಲಪ್ಮೆಂಟ್ ಬೋರ್ಡ್ನ ಯಾಕೆ ಮುಚ್ಚೋಕ್ಕಾಗಲಿಲ್ಲ ಒಂದು ಸೀಟ್ ಕೊಡದೇ ಇರ್ಬೋದು ಅವರು ಮುಸ್ಲಿಮ್ಸ್ಗೂ ಕೊಡದೇ ಇರ್ಬೋದು ಕ್ರಿಶ್ಚಿಯನ್ಸ್ಗೂ ಕೊಡದೇ ಇರ್ಬೋದು ಬಟ್ ವೈಟ್ ದಟ್ ಇಸ್ ನಾಟ್ ಕ್ಲೋಸ್ ದಟ್ ಈಸ್ ಕಾನ್ಸ್ಟಿಟ್ಯೂಷನ್ ರೈಟ್ ಈ ದೇಶದಲ್ಲಿ ಎಲ್ಲ ವರ್ಗರು ಈಗ ಅವ್ರು ಬೇರೆ ನೀರು ಕುಡಿದಾರ ನಾನು ಬೇರೆ ನೀರು ಕುಡಿದಿನ ಈ ಭೂಮಿಗೆ ನನ್ನ ಜಾತಿ ಇದೆಯಾ ಭೂಮಿಗೆ ನನ್ನ ಧರ್ಮ ಇದೆಯಾ ಗಾಳಿಗೆ ಯಾರು ಈಗ ನೋಡ್ರಿ ಹಿಂದೆ ಎಸ್ ಎಂ ಕೃಷ್ಣ ಕಾಲದಲ್ಲಿ ಪಾಂಚ ಜನ ಅಂತ ಹೆಸರು ವಾಂಜಿ ಜೈನ ಯಾತ್ರೆ ಮಾಡಿದ್ರು ಸಿದ್ದರಾಮಯ್ಯ ಕೇಳಿ ಇವರು ನಮ್ಮ ಸಿ ಎಂ ಲಿಂಗಪುರ್ ಕೇಳಿಲಿ ಶಂಕೆ ಕೆಲರೆಲ್ಲ ಹೋಗಿ ಸೋನಿಯಾ ಗಾಂಧಿಯವ್ರಿಗೆ ಕಂಪ್ಲೇಂಟ್ ಕೇಳಿದ್ರು ವಾಂಜಿ ಜನ ಅಂತ ಅಂದರೆ ಬಿ ಜೆ ಪಿದು ಕೇಪು ಇದು ಆರ್ ಎಸ್ ಎಸ್ ಪತ್ರಿಕೆ ನಾವು ಮೋದಿ ಅಂತ ಕಂಪ್ಲೇಂಟ್ ಕೇಳಿದ್ರು ಏನಾಗಂತ ಎಲ್ಲರ್ಗೂ ನಾವು ಬಂದ್ಕೊಟ್ಟು ಆರ್ ಎಸ್ ಎಸ್ ಅವ್ರಿಗೆ ನಿಮಗೆ ಬಿ ಜೆ ಪಿ ಅವ್ರಿಗೆ ಬರೀ ಹಿಂದೂಗಳೆಲ್ಲ ನಿಮ್ಮವರೇ ಬರೀ ನಮ್ದಿದು ಅಂತ ಸಿದ್ದರಾಮಯ್ಯ ಅವ್ರೇಂಜ್ ಮಾಡ್ ಅಪ್ಪ ಹೆಸರು ಮಾಡ್ ಚೇಂಜ್ ಮಾಡ್ತೇ ನಮ್ಮ ರಾಹುಲ್ ಗಾಂಧಿ ಅವರ್ ರಾಹುಲ್ ಗಾಂಧಿ ಅವ್ರ ಲೀಡರ್ ಯು ನೋ ಇಸ್ ಒನ್ ಆಫ್ ದಿ ಗ್ರೇಟೆಸ್ಟ್ ಭಕ್ತ ರಾಹುಲ್ ಗಾಂಧಿ ಟು ದೀಕ್ಷಾ ಇನ್ ಕರ್ನಾಟಕ ಇನ್ ಬುರ್ಘಾ ಇಟ್ ಇಸ್ ಟು ನಾರ್ತ್